ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹಣ ಪಡೀತಾ ಇದ್ದಂತಹ ಮಹಿಳೆಯರಿಗೆ ಇಂದು ಭರ್ಜರಿ ಗುಡ್ ನ್ಯೂಸ್. ನಿಮ್ಮ ಬ್ಯಾಂಕ್ ಖಾತೆಗಳಿಗೆ 4000 ರೂಪಾಯಿ ಹಣ ಇಂದು ಜಮೆ. ಹೌದು, 23ನೇ ಕಂತಿನ ಹಣದ ಜೊತೆ 2000 ರೂಪಾಯಿ ಹಣ ಜಮೆ ಆಗುತ್ತೆ. ಇದಷ್ಟೇ ಅಲ್ಲದೆ ಹೆಚ್ಚುವರಿಯಾಗಿ 1200 ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಅಂತಂದ್ರೆ 1200 ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಎಲ್ಲ ಗೃಹಲಕ್ಷ್ಮಿಯರು ತಪ್ಪದೇ ನೋಡಲೇಬೇಕಾದಂತಹ ವಿಡಿಯೋ ಇದಾಗಿರುತ್ತೆ. ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ, ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಜಿಲ್ಲೆಯ ಮಹಿಳೆಯರಿಗೂ ಕೂಡ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕೆ ಕಾಯ್ತಾನೆ ಇದ್ರಿ, ಹಣ ಇವತ್ತೇ ಬರುತ್ತೆ ನಾಳೆ ಬರುತ್ತೆ ಅಂತ. ನೋಡಿ, ಹಣ ನಿನ್ನೆಯಿಂದನೂ ಕೂಡ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತಿದೆ. ಹೌದು ವೀಕ್ಷಕರೇ, 4000 ರೂಪಾಯಿ ಹಣ ಜಮೆ ಆಗೋದಲ್ಲದೆ ಮತ್ತೆ ಎಕ್ಸ್ಟ್ರಾ 1200 ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗುತ್ತಿದೆ. ಇದು ಯಾರ್ಯಾರಿಗೆಲ್ಲ ಜಮೆ ಆಗುತ್ತಿದೆ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ 23ನೇ ಕಂತಿನ ಹಣದ ಜೊತೆ ಈ 2000 ರೂಪಾಯಿ ಹಣ ಯಾರ್ಯಾರಿಗೆಲ್ಲ ಜಮೆ ಆಗುತ್ತೆ, ಇವೆಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ ಇರುತ್ತೆ, ಕಾಮೆಂಟ್ ಮಾಡಿ. ನೋಡಿ, ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ನೋಡಿ, ಈ ಒಂದು ವಿಡಿಯೋನ ಯಾರ್ಯಾರು ಕೊನೆವರೆಗೂ ಕೂಡ ನೋಡ್ತೀರಾ ಅವರು ಮಾತ್ರ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಯಾಕಂತಂದ್ರೆ ನೀವು ಸ್ಕಿಪ್ ಮಾಡಿ ನೋಡೋದ್ರಿಂದ ನಾನು ಹೇಳೋದು ನಿಮಗೆ ಅರ್ಥ ಆಗೋದಿಲ್ಲ ಮತ್ತು ನಿಮಗೆ ನಂಬಿಕೆ ಕೂಡ ಬರೋದು ಇಲ್ಲಿ ಕಡಿಮೆ ಆಗುತ್ತೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ವೀಕ್ಷಕರೇ. ಕೇವಲ 5ರಿಂದ 4 ನಿಮಿಷ, 4-5 ನಿಮಿಷದ ವಿಡಿಯೋ ಇದಾಗಿರುತ್ತೆ ಅಷ್ಟೇ. ನೋಡಿ, ಬನ್ನಿ, ಇವಾಗ ವಿಡಿಯೋ ರಿಯಲ್ ಆಗಿ ಸ್ಟಾರ್ಟ್ ಆಗುತ್ತೆ. ನೋಡಿ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಫಲಾನುಭವಿಗಳಿಗೆ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ನೋಡಿ, ನಾವು ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತವರು ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದ್ರೆ ತಪ್ಪದೇ ಒಂದು ಲೈಕ್ ಅನ್ನು ಮಾಡಿ. ಬನ್ನಿ ವೀಕ್ಷಕರೇ, ಇವಾಗ ಬಂದಿರುವಂತಹ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ಮೊದಲನೆಯದಾಗಿ ಇವತ್ತು 23ನೇ ಕಂತಿನ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತಿದೆ. ಈ 23ನೇ ಕಂತಿನ ಹಣ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ, ಯಾವುದೇ ರೀತಿ ಅಡೆತಡೆ ಆಗೋದಿಲ್ಲ. ಹಾಗೂ ಈ 2000 ರೂಪಾಯಿ ಹಣ, 23ನೇ ಕಂತಿನ ಹಣ ಎಲ್ಲರಿಗೂ ಕೂಡ ಜಮೆ ಆಗುತ್ತೆ. ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಜಿಲ್ಲೆಯ ಫಲಾನುಭವಿಗಳಿಗೂ ಕೂಡ ಇದು ಜಮೆ ಆಗುತ್ತೆ. ಹಾಗೂ ಹೆಚ್ಚುವರಿಯಾಗಿ ಮತ್ತೆ ನಿಮಗೆ 2000 ರೂಪಾಯಿ ಹಣ ಸಿಗುತ್ತೆ. ಇದು ಯಾರ್ಯಾರಿಗೆ ಸಿಗುತ್ತಾ ಇದೆ ಅಂತಂದ್ರೆ, ಯಾರ್ಯಾರಿಗೆಲ್ಲ 22ನೇ ಕಂತಿನ ಹಣ ಬಂದಿದ್ದಿಲ್ಲ, ಇಂತಹ ಎಲ್ಲ ಫಲಾನುಭವಿಗಳಿಗೆ 22ನೇ ಕಂತಿನ ಹಣ ಈ 23ನೇ ಕಂತಿನ ಹಣದ ಜೊತೆಯಲ್ಲಿ ಸಿಗುತ್ತಿದೆ. ಟೋಟಲ್ ಆಗಿ 4000 ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗುತ್ತಿದೆ ವೀಕ್ಷಕರೇ. ನೋಡಿ, ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ಎಲ್ಲವನ್ನು ಕೂಡ ವಿತ್ ಲೈವ್ ಪ್ರೂಫ್ ಆಗಿ ನಿಮಗೆ ತೋರಿಸ್ತಾ ಹೋಗ್ತಾನೆ. ನೋಡಿ, ಇವಾಗ ಮೊದಲನೆಯದಾಗಿ ಇಲ್ಲಿ ಯಾರ್ಯಾರಿಗೆಲ್ಲ ಈ 4000 ರೂಪಾಯಿ ಹಣ ಜಮೆ ಆಗುತ್ತೆ ಅನ್ನೋದನ್ನ ತಿಳಿಸ್ತೆ. ನೋಡಿ, ಈ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವಾಗ ಜಮೆ ಆಗುತ್ತೆ ಅಂತಂದ್ರೆ ಇವತ್ತು ಸರಿಸುಮಾರು 11 ಅಥವಾ 12 ಗಂಟೆಯ ಮೇಲ್ಪಟ್ಟು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ ವೀಕ್ಷಕರೇ. ಯಾಕಂತಂದ್ರೆ 10 ಗಂಟೆಯ ಮೇಲ್ಪಟ್ಟು ಜಮೆ ಆಗಬಹುದು. ಆದರೆ ಇಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬರುವುದು ಪ್ರೊಸೆಸಿಂಗ್ ಎಲ್ಲ ಆದ ನಂತರ ಬರುವುದು. ಹಾಗಾಗಿ ಇಲ್ಲಿ ನಿಮಗೆ 12 ಗಂಟೆಯ ಮೇಲ್ಪಟ್ಟು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣ ಜಮೆ ಆಗುತ್ತೆ. ಇದಷ್ಟೇ ಅಲ್ಲದೆ ಇಲ್ಲಿ ಎಕ್ಸ್ಟ್ರಾ ಯಾರ್ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿದ್ರು ನಿಮಗೆ ಉಚಿತವಾಗಿ ಮತ್ತೆ ಇಲ್ಲಿ 1200 ರೂಪಾಯಿ ಹಣ ಅಂತಂದ್ರೆ 1200 ಅಥವಾ 1200 ರೂಪಾಯಿ ಹಣ ಜಮೆ ಆಗುತ್ತಿದೆ. ಇದು ಯಾವ ಒಂದು ಮಹಿಳೆಯರಿಗೆ ಜಮೆ ಆಗುತ್ತೆ ಅಂತ ತಿಳಿಸಿಕೊಡ್ತಾನೆ. ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಸರ್ಕಾರದಿಂದ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡಿತಾ ಇದ್ದೀರಾ, ನಿಮಗೆ ಹೆಚ್ಚುವರಿಯಾಗಿ ₹1200 ಹಣ ಸಿಗ್ತಾ ಇರುವಂಥದ್ದು. ಇದು ದಸರಾ ಹಬ್ಬದ ಪ್ರಯುಕ್ತ ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು. ಏನಂತಂದ್ರೆ ಇಲ್ಲಿ ಮಹಿಳೆಯರಿಗೆ ಪಿಂಚಣಿ ಹಣ ಸಿಗ್ತಾ ಇದೆ. ಯಾವ ಪಿಂಚಣಿ ಹಣ ಹೇಳಿ? 60 ವರ್ಷದ ಮೇಲ್ಪಟ್ಟ ಮಹಿಳೆಯರಿಗೆ ಪಿಂಚಣಿ ಹಣ ಸಿಗ್ತಾ ಇದೆ ಮತ್ತು ಇಲ್ಲಿ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹಣ ಸಿಗ್ತಾ ಇದೆ. ಹಾಗಾಗಿ ಇಲ್ಲಿ ಇದು ಬೇರೆ ಬೇರೆ ಟೈಮ್ನಲ್ಲಿ ಬರ್ತಾ ಇತ್ತು. ಆದರೆ ಗೃಹಲಕ್ಷ್ಮಿ ಯೋಜನೆಯ ಹಣದ ಜೊತೆ ಈ ಒಂದು ಹಣವನ್ನು ಕೂಡ ನಿಮಗೆ ಹಾಕುವುದು ಒಂದು ವಿಶೇಷವಾಗಿದೆ. ಇದು ದಸರಾ ಹಬ್ಬ, ನಾಡ ಹಬ್ಬ ಆಗಿರುವಂತಹ ನಮ್ಮ ದಸರಾ ಹಬ್ಬದ ಪ್ರಯುಕ್ತ ಈ ಒಂದು ಮಾಹಿತಿ ಎಲ್ಲೆಡೆ ಒಂದು ಹಬ್ಬಿಸಲಾಗಿದೆ ವೀಕ್ಷಕರೇ. ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆಯ ಜೊತೆ ಉಚಿತವಾಗಿ ₹1200 ಹಣ ನಿಮ್ಮದಾಗಿಸಿಕೊಳ್ಳಬಹುದು. ಇದು ಡೈರೆಕ್ಟ್ ಆಗಿ DBT ಆಗುತ್ತೆ. ಇದು ಕೂಡ ಇವತ್ತಿನಿಂದ ಜಮೆ ಆಗುತ್ತೆ. ನೋಡಿ, ಗೃಹಲಕ್ಷ್ಮಿ ಹಣ ಏನಿದೆ ಅಲ್ಲ, ಇದು ನಿನ್ನೆಯಿಂದನೂ ಕೂಡ ಬರ್ತಾ ಇದೆ. ಆದರೆ ಪಿಂಚಣಿಯ ಹಣ ಏನಿದೆ, ಇದು ಇವತ್ತಿನಿಂದ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗುತ್ತಿದೆ ವೀಕ್ಷಕರೇ. ಮತ್ತು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇಲ್ಲಿ ಇನ್ನೊಂದು ಏನಂತಂದ್ರೆ, ಯಾರ್ಯಾರೆಲ್ಲ ಮನೆಯಲ್ಲಿ ಗ್ಯಾಸ್ ಅಂತಂದ್ರೆ ಸಬ್ಸಿಡಿ ಪಡಿತಾ ಇಲ್ವಾ ಅಥವಾ ಪಡಿತಾ ಇದ್ರೂ ಕೂಡ ನಿಮಗೆ ಈ ಒಂದು ತಿಂಗಳಿನಂದು ನಿಮಗೆ ಒಂದು ವಿಶೇಷವಾಗಿ ಆಫರ್ ಅನ್ನ ಕೊಡಲಾಗಿದೆ. ಏನಂತಂದ್ರೆ, ಯಾರ್ಯಾರೆಲ್ಲ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿರ್ತೀರ, ನಿಮ್ಮ ಬಳಿ BPL ಅಥವಾ APL ration card ಅಂತೂ ಇದ್ದೇ ಇರುತ್ತೆ ಮತ್ತು ಪಿಂಚಣಿ ಪಡೆಯುವವರು 60 ವರ್ಷದ ಮೇಲ್ಪಟ್ಟವರು ಅಥವಾ ವಿಧವಾ ಮಹಿಳೆಯರಂತೂ ಆಗಿನೇ ಇರ್ತೀರಾ. ಇಲ್ಲಿ ನೋಡಿ, ನಿಮಗೆ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಈ ಬಾರಿ ನಿಮ್ಮ ಒಂದು ಗ್ಯಾಸ್ ಸಿಲಿಂಡರ್ ಅಲ್ಲಿ ₹500 ಹಣ ವಿಶೇಷವಾಗಿ ಸಬ್ಸಿಡಿ ಸಿಗಲಿದೆ. ಅಂತಂದ್ರೆ ಇವಾಗ ಗ್ಯಾಸ್ ಸಿಲಿಂಡರ್ ಬೆಲೆ ₹1200 ಇತ್ತು ಅಂತಂದ್ರೆ ಅದರಲ್ಲಿ ₹500 ಹಣ ಡಿಸ್ಕೌಂಟ್ ಆಗುತ್ತೆ. ಹಾಗಾಗಿ ಈ ಒಂದು ಮಾಹಿತಿಯನ್ನು ಎಲ್ಲರೊಂದಿಗೂ ಕೂಡ ಹಂಚಿಕೊಳ್ಳಿ ವೀಕ್ಷಕರೇ. ಮತ್ತು ವಿಶೇಷವಾಗಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇವತ್ತು 23ನೆಯ ಕಂತಿನ ಹಣದ ಜೊತೆ ಈ 22ನೆಯ ಕಂತಿನ ಹಣನೂ ಕೂಡ ಜಮೆ ಆಗುತ್ತೆ. ಮತ್ತು ನೋಡಿ, ಇಲ್ಲಿ ವಿಶೇಷವಾಗಿಯೇ ಈ 1200 ರೂಪಾಯಿ ಹಣನೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣದ ಜೊತೆ ಜಮೆ ಆಗೋದ್ರಿಂದ ನಿಮಗೆ ಟೋಟಲ್ ಆಗಿ ₹5200 ಹಣ ಜಮೆ ಆಗುತ್ತೆ ವೀಕ್ಷಕರೇ. ಇದನ್ನು ಎಷ್ಟೋ ಜನರು ನಂಬದೇ ಇರಬಹುದು, ಆದರೆ ಯಾರಿಗೆ ಈ ಒಂದು ಹಣ ಬಂದಿರುತ್ತೆ ಅಲ್ಲ, ನೀವಂತೂ ಇದನ್ನು ನಂಬೇ ನಂಬ್ತೀರಾ ಅಂತ ಒಂದು ಉದ್ದೇಶದಿಂದ ನಿಮಗೆ ಹೇಳ್ತಾ ಇದ್ದಾವೆ. ಮತ್ತು ಈ ಒಂದು ಮಾಹಿತಿಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಯಾರ್ಯಾರು ಪಿಂಚಣಿಯನ್ನು ಪಡಿತಾ ಇದ್ದಾರೆ, ಯಾರು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡಿತಾ ಇದ್ದಾರೆ, ಅವರಿಗೆಲ್ಲರಿಗೂ ಕೂಡ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ ವೀಕ್ಷಕರೇ. ಮತ್ತೆ ನಿಮಗೆ ಇದೇ ಥರ ಮತ್ತೊಂದು ವಿಡಿಯೋದಲ್ಲಿ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತಾನೆ. ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಏನೇ ಒಂದು ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮ್ಮದೇ ಇರುತ್ತೆ. ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ. ನಿಮ್ಮೆಲ್ಲರ ಕಾಮೆಂಟ್ಗಳನ್ನು ಕೂಡ ನಾನು ಅಬ್ಸರ್ವ್ ಮಾಡ್ತಾ ಇರ್ತೇನೆ. ನಿಮ್ಮೆಲ್ಲರ ಕಾಮೆಂಟ್ಗಳಿಗೂ ಕೂಡ ರಿಪ್ಲೈ ಮಾಡುವಂತಹ ಒಂದು ಪ್ರಯತ್ನವನ್ನು ಟ್ರೈ ಮಾಡ್ತೇನೆ. ಓಕೆ.